ಅಯೋಧ್ಯವಾಸಿ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀರಾಮ ಭಕ್ತರ ಸೇವೆ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನಡೆಯುತ್ತಿದೆ ಹಾಗೂ ಅನೇಕ ಸೇವಾ ರೂಪದಲ್ಲಿ ವಸ್ತುಗಳು ಕೂಡ ಸಮರ್ಪಣೆಯಾಗುತ್ತಿದೆ. ಅಂತೆಯೇ ಕರುನಾಡಿನ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕುಮಟಾ ಹೋಬಳಿಯ ವನವಾಸಿ ಬಂಧುಗಳು ಬಿದಿರಿನ ಪಲ್ಲಕ್ಕಿಯನ್ನು ಶ್ರೀರಾಮನ ಉತ್ಸವಕ್ಕೆ ಸಮರ್ಪಿಸಿದ್ದಾರೆ. ತನ್ನ ಜೀವನದ ಅತ್ಯಂತ ಮಹತ್ವದ ಕಾಲವನ್ನು ವನವಾಸಿಯಾಗಿ ಅರಣ್ಯದಲ್ಲಿ ಕಳೆದ ಪ್ರಭು ಶ್ರೀರಾಮಚಂದ್ರನಿಗೆ ಆ ವನದೇವತೆ ಮಡಿಲಿನಲ್ಲಿ ಪ್ರತ್ಯೇಕವಾಗಿ ಭಕ್ತಿಪೂರ್ವಕವಾಗಿ ತಯಾರಿಸಿದ ಸುಂದರವಾದ ಬೆತ್ತದ ಪಲ್ಲಕ್ಕಿಯನ್ನು ವಿಶೇಷ ಕಾಣಿಕೆ ರೂಪದಲ್ಲಿ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಅಪೇಕ್ಷೆಯಂತೆ ಶ್ರೀಗಳ ಸಮ್ಮುಖದಲ್ಲಿ ಸೋಮವಾರ ಸಮರ್ಪಿಸಿದ್ದಾರೆ.
ನಿಮ್ದು ಪ್ರಯಾಣ.
ವನವಾಸಿ ಕಲ್ಯಾಣದ್ದು ಒಂದು ವನವಾಸಿಗಳಿಂದನೇ ಮಾಡಿರುವಂತಹ ಒಂದು ಪಲ್ಲಕ್ಕಿನ ಶ್ರೀರಾಮನಿಗೆ ಅರ್ಪಣೆ ಮಾಡಬೇಕು.
ಹಾ ಹೋ ಹಾ
ಪಲ್ಲಕ್ಕಿ ಉತ್ಸವದಲ್ಲಿ ನಾವು ನಮ್ಮ ಕೈಲಾಗಿರುವಂತಹ ಕರ ನಾವು ನಮ್ಮಲ್ಲಿರುವಂತಹ ವನವಾಸಿಗಳೇ ತಯಾರು ಮಾಡಿರುವಂತಹ ಪ್ಯೂರ್ಲಿ ಬೆತ್ತದಿಂದ ಮಾಡಿರುವಂತಹ ಒಂದು ಪಲ್ಲಕ್ಕಿನ ರಾಮನಿಗೆ ಅರ್ಪಣೆಗೋಸ್ಕರ ಅಯೋಧ್ಯೆ ಕಡೆಗೆ ಹೊರಟಿದ್ದೀವಿ.
ಹಾ ಹಾ ಪಲ್ಲಕ್ಕಿಯ.
ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮ ಭಕ್ತರ ಕಣ್ಮನ ಸೆಳೆದ ಕರುನಾಡಿನ ಅದ್ಭುತ ದೃಶ್ಯ, ಸಂಭ್ರಮದ ಶೋಭಾಯಾತ್ರೆ, ಉತ್ಸಾಹದ ಅಡ್ಡಪಲ್ಲಕ್ಕಿ ಉತ್ಸವ. ಅಯೋಧ್ಯ ರಾಮನ ಸೇವೆಗೆ ಸೇರಿದ ಉತ್ತರ ಕರ್ನಾಟಕದ ವನವಾಸಿ ಬಂಧುಗಳ ಸುಂದರ ಅದ್ಭುತ ಆಕಾರದ ಬೆತ್ತದ ಪಲ್ಲಕ್ಕಿ. ತನ್ನ ಜೀವನದ ಅತ್ಯಂತ ಮಹತ್ವದ ಕಾಲವನ್ನು ವನವಾಸಿಯಾಗಿ ಕಳೆದ ಶ್ರೀರಾಮಚಂದ್ರನಿಗೆ ಆ ವನದೇವತೆ ಒಡಿಯಲ್ಲಿ ಪ್ರತ್ಯೇಕವಾಗಿ ಭಕ್ತಿಪೂರ್ವಕವಾಗಿ ತಯಾರಿಸಿದ ಈ ಸುಂದರ ಬೆತ್ತದ ಪಲ್ಲಕ್ಕಿಯು ವಿಶೇಷ ಕಾಣಿಕೆಯೇ ಆಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವನವಾಸಿ ವಿಭಾಗದ ಪ್ರಮುಖರೊಂದಿಗೆ ಶ್ರೀ ಪೇಜಾವರ ಶ್ರೀಗಳು ಶ್ರೀ ವಿಶ್ವಪ್ರಸನ್ನ ತೀರ್ಥರ ಅಪೇಕ್ಷೆಯಂತೆ ಹೊನ್ನಾವರ ಭಾಗದಲ್ಲಿ ಈ ಪಲ್ಲಕ್ಕಿಯನ್ನು ಪ್ರತ್ಯೇಕವಾಗಿ ನಿರ್ಮಿಸಲಾಗಿದೆಯಲ್ಲದೆ ಇದನ್ನು ಶ್ರೀ ಕೇಶವ್ ಮರಾಠಿ, ಶ್ರೀ ವಿನಾಯಕ್ ಮರಾಠಿ, ಶ್ರೀ ಸುನಿಲ್ ನಾಯಕ್, ಶ್ರೀ ಅರುಣ್ ನಾಯಕ್ ಅವರುಗಳು ಅಂದರೆ ಈ ನಾಲ್ವರು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಈ ಸುದೀರ್ಘ ಪ್ರಯಾಣವನ್ನು ಸುರಕ್ಷಿತವಾಗಿ ನೆರವೇರಿಸಿ ಅಯೋಧ್ಯೆಯನ್ನು ತಲುಪಿ ಶ್ರೀಗಳ ಸಮ್ಮುಖದಲ್ಲಿ ಅವರ ಪರ್ಯವೇಕ್ಷಣದಲ್ಲಿ ಸೋಮವಾರದ ಸಾಯಂಕಾಲದ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ತಂದ ಅಮೋಘವಾದ ಬೆತ್ತದ ಪಲ್ಲಂಕಿಯನ್ನಲಂಕರಿಸಿ ಪ್ರಭು ಶ್ರೀರಾಮದೇವರ ಉತ್ಸವ ವಿಗ್ರಹವನ್ನಿಟ್ಟು ಶೋಭಾಯಮಾನವಾದ ಉತ್ಸವ ನಡೆಸಲಾಯಿತು. ಸುದೂರ ಪ್ರಯಾಣದ ಶ್ರಮವನ್ನು ಮೀರಿ ಪಲ್ಲಕ್ಕಿ ತಂದರ್ಪಿಸಿದ ಆ ನಾಲ್ವರು ಸಹೋದರರನ್ನು ಆ ರಾಮದೇವರು ವಿಶೇಷ ಅನುಗ್ರಹ ನೀಡಲಿ ಎಂದು ಶ್ರೀ ವಿಶ್ವಪ್ರಸನ್ನರು ಪ್ರೀತಿಯಿಂದ ಆಶೀರ್ವಾದ ನೀಡಿ ಗೌರವಿಸಿದರು. ಆವತ್ತಿನ ಸೋಮವಾರದ ಶ್ರೀರಾಮನ ಸೇವೆಯಲ್ಲಿ ಮಾಜಿ ಬಿಜೆಪಿ ಸಚಿವರಾದ ಶ್ರೀ ಅರವಿಂದ್ ಲಿಂಬಾವಳಿ ಹಾಗೂ ಶಾಸಕಿ ಶ್ರೀಮತಿ ಮಂಜುಳಾ ಲಿಂಬಾವಳಿ ದಂಪತಿಗಳು ಮತ್ತು ಬೆಂಗಳೂರು ಮಾಜಿ ಕಾರ್ಪೊರೇಟರ್ ಶ್ರೀಧರ್ ರೆಡ್ಡಿ ಅವರು, ಕೋಲಾರದ ಸಂಸದ ಶ್ರೀ ಮುನಿಸ್ವಾಮಿ ಅವರು ಆವತ್ತಿನ ಸಂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಭು ರಾಮದೇವರ ಅನುಗ್ರಹವನ್ನು ಹೊಂದಿದ್ದಾರೆ.
ಆ ಕಾರಣದಿಂದ ಇವತ್ತು ಕುಮಟಾದಿಂದ ಹೊರಟಿರುವಂತಹ ಈ ರಥ ಬೆಂಗಳೂರಿಗೆ ಬಂದು ಇಲ್ಲಿ ರಾಮನಗರ ಸುತ್ತಮುತ್ತಲು ಮಾಡಿರುವಂತಹ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎನ್ನೆಲಿಗುನಿ ಕನ್ನಡವಾಗಿರು.